ಬೆಳಗಾವಿ ಗಲಾಟೆದು.
ಬೆಳಗಾವಿ ಗಲಾಟೆ ನಾವೆಲ್ಲ ಸೋದರಂತೆ ತಮಿಳ್ನಾಡು ಇರ್ಬೋದು, ತೆಲಂಗಾಣ ಇರ್ಬೋದು, ಆಂಧ್ರ ಇರ್ಬೋದು, ಮಹಾರಾಷ್ಟ್ರ, ನಮ್ಮ ನೈಬರಿಂಗ್ ಸ್ಟೇಟ್ಸ್ ಎಲ್ಲ ನಾವೆಲ್ಲ ಒಗ್ಗಟ್ಟಿನಿಂದ ಬದುಕ್ತಾ ಇದ್ದೀವಿ. ಅಲ್ಲಿ ಜನ ಇಲ್ಲಿದ್ದಾರೆ, ಇಲ್ಲಿ ಜನ ಇದ್ದಾರೆ, ಯಾರಿಗೂ ವೈಮನಸ್ಯ ಇಲ್ಲ. ಯಾರೋ ಒಬ್ಬರು ಇಬ್ಬರು ಹುಡುಗರುಗಳು ಸಣ್ಣ ಗಲಾಟೆ ಮಾಡಿದ್ರು ಅಂತ ಅದನ್ನೇ ದೊಡ್ಡ ಮಾಡೋಂಥ ಅವಶ್ಯಕತೆ ಇಲ್ಲ. ನಮ್ಮ ರಾಜ್ಯದ ಮಂತ್ರಿಗಳು ಹೋಗಿದ್ದಾರೆ, ಅವ್ರಿಗೆ ಸಾಂತ್ವನ ಹೇಳಿದ್ದಾರೆ, ಧೈರ್ಯ ತುಂಬಿದ್ದಾರೆ. ಇವತ್ತು ಹೇಳ್ತಾ ಇದ್ದೀವಿ, ಶಾ it is A ಶಾಂತಿ ಇದೆ. ನಮ್ಮದು ಸೆಕೆಂಡ್ ಕ್ಯಾಪಿಟಲಲ್ಲಿ ಕ್ಯಾಪಿಟಲ್ ಅದನ್ನು ಇದನ್ನು ಸುವರ್ಣಸೌಧ ಇಟ್ಕೊಂಡಿದ್ದೀವಿ ನಾವು. ಸೊ ನಮ್ಮ ಭಾಷೆ, ನಮ್ಮ ಗೌರವ, ನಮ್ಮ ಗಡಿ, ನಮ್ಮೆಲ್ಲದೂ ಕೂಡ ಅವರು ರಕ್ಷಣೆ ಮಾಡ್ತಾರೆ, ನಾವು ರಕ್ಷಣೆ ಮಾಡ್ತೀವಿ.
ಸರ್, ಈ ಮೂಡ ಪ್ರಕರಣದಲ್ಲಿ
ಸರ್ ಇಲ್ಲಿ
ಆಮೇಲೆ ಇವರು ಇನ್ನೊಂದೇನು ವಿಚಾರ ಹೇಳಿದ್ರು, ಮಂತ್ರಿಗಳಿಗೆ ವಿಚಾರ. ಖಂಡಿತ ನಾನೇ ನಮ್ಮ ಮಂತ್ರಿಗಳಿಗೆ ಇಪ್ಪತ್ತೆರಡನೇ ತಾರೀಕು ಅಸೆಂಬ್ಲಿ ಕ್ಲೋಸ್ ಆಗ್ತದೆ, ಒಂದು ವಾರ ಆ ಜಿಲ್ಲೆ ಎಲ್ಲ ಜಿಲ್ಲಾ ಮಂತ್ರಿಗಳಿಗೆ, ಈಗ ಇವ್ರಿಗೆ ಎರಡು ಕ್ಷೇತ್ರ ಇದೆಯಪ್ಪ, ಇವ್ರು ಜಿಲ್ಲಾ ಮಂತ್ರಿ, ಇವ್ರು ಎರಡು ಕ್ಷೇತ್ರ, ಎರಡು ಕ್ಷೇತ್ರಕ್ಕೆ ಹೋಗಿ ಕಾರ್ಯಕರ್ತರ ಸಭೆ ಮಾಡಬೇಕು ಅಂತ ಹೇಳಿದ್ದೇನೆ. That is the direction of the party. ಪಕ್ಷದ ಕಾರ್ಯಕರ್ತರ ಸಭೆಗಳು ನಡೆಸಿಸ್ಬಿಟ್ಟು ಖಾಲಿ ನಮ್ಮ ಲೋಕಲ್ ಬಾಡಿ ಎಲೆಕ್ಷನ್ ಶುರು ಆಗ್ತದೆ, ಈಗಿಂದನೇ ಸಜ್ಜಾಗಬೇಕು. ಚುನಾವಣಾ ಸಂದರ್ಭದಲ್ಲಿ ಹೋಗಿ ಚುನಾವಣಾ ಮಾಡೋದಲ್ಲ, ಈಗಿಂದನೇ ಹೋಗಿ ನಮ್ಮ ಮಂತ್ರಿಗಳು ಹೋಗಿ ಅಲ್ಲಿ ಆ ಜಿಲ್ಲೆಗೆ ಸಂಬಂಧಪಟ್ಟಂಥ ಎಲ್ಲ ಕ್ಷೇತ್ರಗಳಿಗೆ ಹೋಗಿ ಮಂತ್ರಿಗಳು ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಅಂತ ಇಂತಕ್ಕೆ ಮಾಡಿರ್ತೀವಿ, ಒಂದು ಕಡೆ ಅಡ್ಮಿನಿಸ್ಟ್ರೇಷನ್ಗೆ, ಒಂದು ಕಡೆ ಪಾರ್ಟಿಗೆ.
ಪ್ರಿಪ್ರೇಷನ್
ಸೊ ಯಾರು ಇನ್ಚಾರ್ಜ್ ಇರ್ತಾರೆ ಹೋಗಬೇಕು, ಮಾಡಬೇಕು. It is not infighting, I they have to devote their time. ಅವರೆಲ್ಲ ಕೂಡ ಪಕ್ಷಕ್ಕೆ ಇಡೀ ಜಿಲ್ಲೆ ಜವಾಬ್ದಾರಿ. ಬರೀ ನಾವು ಅಡ್ಮಿನಿಸ್ಟ್ರೇಷನ್ಗೋಸ್ಕರ ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಅಂತ ಮಾಡಿಲ್ಲ, ರಾಜಕೀಯವಾಗಿ ಕೂಡ ಅವರು ನಮ್ಮ ಕಾರ್ಯಕರ್ತರಿಗೆ ಧೈರ್ಯ ತುಂಬುವಂಥ ಕೆಲಸ, ಅವರ ಸಮಸ್ಯೆಗಳನ್ನು ಬಗೆಹರಿಸುವಂಥ ಕೆಲಸ, ಪ್ರತಿ ಜಿಲ್ಲೆ ಕ್ಷೇತ್ರಕ್ಕೆ ಹೋದಾಗ ಪಾರ್ಟಿ ಆಫೀಸ್ಗೆ ಹೋಗಿ ಭೇಟಿ ಮಾಡಬೇಕಾದ್ದು, ಇದು ನಮಗೆ ನಮ್ಗೆ ಕೊಟ್ಟಿರುವಂಥ ದೀಕ್ಷೆ. ಆ ದೀಕ್ಷೆನ ನಾವೆಲ್ಲರೂ ಕೂಡ ನಾವು ಫಾಲೋ ಮಾಡಲೇಬೇಕು.
ಸರ್, ಇವತ್ತು ಯಾರನ್ನಾದ್ರೂ ಭೇಟಿ ಆಗಿದ್ರು ಸರ್ ಇವತ್ತು ಇಲ್ಲಿ ಡೆಲ್ಲಿಲಿ?
ಸರ್ ಈಗ.
ಬಂದ ಮೇಲೆ ಎಲ್ಲರನ್ನು ಭೇಟಿ ಮಾಡ್ತಾ ಇರ್ತೀವಿ, ಯಾರು ಸಿಗ್ತಾರೆ ಅವ್ರನ್ನೆಲ್ಲ ಭೇಟಿ ಮಾಡ್ತಾ ಇರ್ತೀವಿ.
ಹಂಗಲ್ಲ ಅಲ್ಲ, ಯಾರನ್ನ ಪರ್ಟಿಕ್ಯುಲರ್ Venugopal
ಯಾ I don't want to disclose. Congress ಆಫೀಸ್ಗಂತೂ ಹೋಗಿದ್ದೆ, ಹೊಸ ಹೊಸ ಕಾಂಗ್ರೆಸ್ ಆಫೀಸ್ಗಂತೂ ಹೋಗಿದ್ದು, ನಾವು ಮೂರು ಜನನೂ ಹೋಗಿದ್ದು.
ಅಲ್ಲ, ಅಲ್ಲಿಗೆ ಹೋದ್ಮೇಲೆ.
ಸರ್, ಪಾರ್ಟಿ ಸ್ಟ್ರೆಂಥನ್ ಮಾಡಲಿಕ್ಕೆ ಮಂತ್ರಿಯವ್ರನ್ನ ಡ್ರಾ ಮಾಡ್ತಾ ಇದ್ದೀರಾ ಈಗ?
ಅಫ್ಕೋರ್ಸ್, ನೋ ನೋ no ನಾ
ಅಲ್ಲ, ಅದು ಕೆಲಸ ಬಿಟ್ಟು ಇಲ್ಲೇ ಫುಲ್ ಅಟೆಂಡ್ ಮಾಡಿ.
ಕೆಲಸ ಬಿಟ್ಟು
ಕೆಲಸನೂ ಮಾಡ್ತಾ ಇರ್ತಾರೆ, ಮಂತ್ರಿ ಕೆಲಸನೂ ಮಾಡ್ತಾ ಇರ್ತಾರೆ, ಪಾರ್ಟಿ ಕೆಲಸನೂ ಮಾಡ್ತಾ ಇರ್ತಾರೆ.
ಹೋದಲ್ಲೆಲ್ಲ ಜಿಲ್ಲಾ ಆಫೀಸ್ಗೆ ಹೋಗೇ ಹೋಗ್ತೀವಿ ನಾವು ಕಾರ್ಯಕರ್ತರು
ನಾವು ಹೋದಾಗ ಎಲ್ಲರಿಗೂ ಹೇಳಿದೀವಿ, ಜಿಲ್ಲಾ ಆಫೀಸ್ಗೆ ಹೋಗ್ಬೇಕು, ಜಿಲ್ಲಾ ಆಫೀಸ್ ಕಟ್ಟಬೇಕು,
ಅದಲ್ಲ ಅದಲ್ಲ,
ಕಾರ್ಯಕರ್ತರು.
ಎಲ್ಲರಿಗೂ ಹೇಳಿದೀವಿ, ಅವ್ರ ಜವಾಬ್ದಾರಿ ಅದು.
ಅಲ್ಲಿ ಸೀರೀಸ್ ಆಫ್ ಇಲೆಕ್ಷನ್ ಬರ್ತಾ ಇದೆ, ಕೆಲವು ಮಂತ್ರಿಗಳನ್ನೆಲ್ಲ ಇಲ್ಲೇ ಫುಲ್ ಟೈಮ್ ಮಾಡಿ ಅಲ್ಲಿ ಬಿಟ್ಟು ಬಿಟ್ಟು ಕೆಲಸ ಬಿಟ್ಟು ಇಲ್ಲೇ ಮಾಡಿ.
ಇಲ್ಲ ಇಲ್ಲ, ಬಾರ ಅವ್ರವ್ರ ಜಿಲ್ಲೆಗೆ ಎಲ್ಲೆಲ್ಲಿ ವಹಿಸಿದೀವಿ ಅಲ್ಲಲ್ಲಿ ಅವ್ರ ಕ್ಷೇತ್ರ ನೋಡ್ಕೋಬೇಕು, ಅವ್ರ ಜಿಲ್ಲೆನ ವಹಿಸಿದೀವಲ್ಲ ಅವ್ರಿಗೆ ಒಬ್ಬೊಬ್ರಿಗೂ ಒಂದೊಂದು ಡಿಸ್ಟಿಕ್ ಕೊಟ್ಟಿರ್ತೀವಪ್ಪ.
ಸರ್, ರಾಜ್ಯದಲ್ಲಿ ಮುಂದಿನ ಚುನಾವಣೆ ತಮ್ಮ ನೇತೃತ್ವದಲ್ಲಿ ನಡೆಯುತ್ತೆ.
ಈಗ ಪರಮೇಶ್ವರ್ಗೆ ತುಮಕೂರು ಡಿಸ್ಟಿಕ್ ಕೊಟ್ಟಿದ್ದೀವಿ, ಅವ್ರು ನೋಡ್ಕೊಳ್ತಾರೆ. ಎಂ ಬಿ ಪಾಟೀಲ್ಗೆ ಒಂದು ಡಿಸ್ಟಿಕ್ ಕೊಡ್ತೀವಿ, ಸತೀಶ್ಗೆ ಒಂದು ಕೊಟ್ಟಿರ್ತೀವಿ, ನನಗೂ ಬೆಂಗಳೂರು ಡಿಸ್ಟಿಕ್ ಇದೆ, ರಾಮಲಿಂಗಾರೆಡ್ಡಿಗೆ ಒಂದು ಡಿಸ್ಟಿಕ್ ಇದೆ. ಯಾರ್ಯಾರು ಡಿಸ್ಟಿಕ್ ಮಿನಿಸ್ಟರ್ ಇದ್ದಾರೆ ಆ ಡಿಸ್ಟಿಕ್ ಕಾರ್ಯಕರ್ತರನ್ನ ನೋಡಬೇಕು, ಅಡ್ಮಿನಿಸ್ಟ್ರೇಷನ್.